ಯಾರಿಗೆ ದುಡ್ಡು ಮಾಡೋ ಆಸೆ ಇದೆಯಲ್ಲ ಅವರಿಗಂತಾನೆ ತೆಗೆದಿರೋ ಒಂದು ಸಖತ್ತಾದ ಥ್ರಿಲ್ಲಿಂಗ್ ಮೂವಿ ಅಂದರೆ ಅದು Lucky baskhar. ಈ Lucky baskhar ಮೂವಿಯ ಮೇನ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಭಾಸ್ಕರ್ ಅಂತ. ಈತನ ಹೆಂಡತಿ ಹೆಸರು ಸುಮತಿ ಅಂತ. ಈ ಭಾಸ್ಕರ್ ತನ್ನ ಊರಲ್ಲಿ ಇರುವ ಮಗದ ಬ್ಯಾಂಕ್ನಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇದ್ದ. ಈತ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇರೋದ್ರಿಂದ ಈತನಿಗೆ ಪ್ರತಿದಿನ ಹಣದ ತೊಂದರೆ ಆಗ್ತಾ ಇತ್ತು, ಮತ್ತೆ ಬೇರೆ ಬೇರೆ ತೊಂದರೆಗಳು ಉಂಟಾಗ್ತಿದ್ವು. ಆ ತೊಂದರೆಗಳನ್ನ ಸಹಿಸಿಕೊಂಡು ಈತ ಜೀವನ ಸಾಗಿಸ್ತಾ ಇದ್ದ. ಈತ ಮಗದ ಬ್ಯಾಂಕ್ನಲ್ಲಿ ಕ್ಯಾಶಿಯರ್ ಆಗಿದ್ರೂ ಕೂಡ ಈತನ ಸಂಬಳ ಬಹಳ ಕಡಿಮೆ ಇತ್ತು. ಈತನಿಗೆ ಒಂದು ಹೋಪ್ ಇತ್ತು. ಆ ಹೋಪ್ ಏನಂದ್ರೆ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಈತನನ್ನ ನೇಮಿಸ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ಈತ ಆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಆದರೆ ಆ ಬ್ಯಾಂಕ್ನಲ್ಲಿ ಬೇರೆ ಅವನ್ನ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಮಾಡ್ತಾರೆ ಮತ್ತು ಭಾಸ್ಕರ್ ಕ್ಯಾಶಿಯರ್ ಆಗಿ ಉಳಿಬೇಕಾಗುತ್ತೆ. ಇದರಿಂದಾಗಿ ಭಾಸ್ಕರ್ಗೆ ತುಂಬಾ ಬೇಜಾರಾಗುತ್ತೆ ಮತ್ತು ಭಾಸ್ಕರ್ ತುಂಬಾ ನೊಂದ್ಕೊಳ್ತಾನೆ. ಒಂದಿನ ಏನಾಗುತ್ತೆ ಅಂದ್ರೆ ಭಾಸ್ಕರ್ ಮತ್ತು ಅವನ ಹೆಂಡತಿ ಮತ್ತು ಆತನ ಮಗ ಆ ಹೆಂಡತಿಯ ಮನೆಗೆ ಹೋಗಿರುತ್ತಾರೆ. ಆ ಸಂದರ್ಭದಲ್ಲಿ ಅವನ ಹೆಂಡತಿ ಮನೆಯವರು ಭಾಸ್ಕರ್ಗೆ ಮರ್ಯಾದೆನೆ ಕೊಡಲ್ಲ. ಈತ ಮಾತಾಡ್ಸಕ್ ಹೋದ್ರು ಅವರು ನೆಗ್ಲೆಕ್ಟ್ ಮಾಡ್ತಾರೆ. ಇದರಿಂದಾಗಿ ಬೇಜಾರಾದ ಸುಮತಿ ಮತ್ತು ಭಾಸ್ಕರ್ ಅವರು ಅಲ್ಲಿಂದ ಹೊರಟು ವಡಾಪಾವ್ ತಿನ್ನೋಕೆ ಬರ್ತಾರೆ. ವಡಾಪಾವ್ ತಿನ್ನೋ ಸಂದರ್ಭದಲ್ಲಿ ಭಾಸ್ಕರ್ ಕಡೆ ಹಣನೇ ಇಲ್ಲ, ಕೇವಲ ಎರಡು ವಡಾಪಾವ್ಗೆ ಮಾತ್ರ ಹಣ ಇತ್ತು. ಆಗ ವಡಾಪಾವ್ ಅಂಗಡಿಯವನು ಎರಡರ ಬದಲಿ ಮೂರು ವಡಾಪಾವ್ ಕೊಟ್ಟು ಇರ್ಲಿ ಬಿಡು ತಗೋ ಅಂತ ಹೇಳ್ತಾನೆ. ಅಂದೇ ಭಾಸ್ಕರ್ ಡಿಸೈಡ್ ಮಾಡ್ತಾನೆ, ಇಲ್ಲ ನಾನು ಹಣ ಮಾಡಲೇಬೇಕು ಅಂತ. ಒಂದಿನ ಏನಾಗುತ್ತೆ ಅಂದ್ರೆ ಈತ ಕೆಲಸ ಮಾಡೋ ಜಾಗದಲ್ಲಿ ಆಂಟೋನಿ ಅನ್ನೋ ಒಬ್ಬ ವ್ಯಕ್ತಿ ಬರ್ತಾನೆ. ಆ ಸಂದರ್ಭದಲ್ಲಿ ಆಂಟೋನಿ ಅನ್ನೋನು ಒಬ್ಬ ಮಗದ ಬ್ಯಾಂಕ್ನಲ್ಲಿ ಲೋನ್ ಕೇಳಲು ಬರ್ತಾನೆ. ಈತನಿಗೆ ಹಣದ ಅವಶ್ಯಕತೆ ಇರುತ್ತೆ. ಆಗ ಭಾಸ್ಕರ್ ಹತ್ರ ಹೋಗಿ ದಯಮಾಡಿ ನನಗೆ ಸಹಾಯ ಮಾಡಿ ಎಂದು ಕೇಳ್ಕೊಳ್ತಾನೆ. ಮೊದ್ಮೊದ್ಲು ಭಾಸ್ಕರ್ ಅವರು ಒಪ್ಪೋದಿಲ್ಲ, ಆನಂತರ ಒಪ್ತಾರೆ ಮತ್ತು ಈತನಿಗೆ ಹಣದ ಸಹಾಯ ಮಾಡ್ತಾರೆ. ಈತ ಏನ್ ಕೆಲಸ ಮಾಡ್ತಾ ಇದ್ದ ಅಂದ್ರೆ ಬೇರೆ ದೇಶದಲ್ಲಿ ಈತ ಏನ್ ಕೆಲಸ ಮಾಡ್ತಾ ಇದ್ದ ಅಂದ್ರೆ ಬೇರೆ ದೇಶದಲ್ಲಿರೋ ವಸ್ತುಗಳನ್ನ ಚೀಪ್ ರೇಟಲ್ಲಿ ತೆಗೆದುಕೊಂಡು ಇಂಡಿಯಾಕ್ಕೆ ಬಂದು ಇಂಡಿಯಾದಲ್ಲಿ ದೊಡ್ಡ ಅಮೌಂಟ್ಗೆ ಆ ವಸ್ತುಗಳನ್ನ ಮಾರೋದು ಈತನ ಕೆಲಸ ಆಗಿತ್ತು. ಭಾಸ್ಕರ್ ಈತನಿಗೆ ಹಣ ನೀಡಿದ ಕಾರಣ ಈತನಿಗೆ ಬಂದ ಪ್ರಾಫಿಟ್ ಅಲ್ಲಿ ಭಾಸ್ಕರ್ಗೂ ಶೇರ್ ಕೊಡಬೇಕಾಗುತ್ತೆ. ಇದರಿಂದಾಗಿ ಭಾಸ್ಕರ್ಗೂ ಕೂಡ ಶೇರ್ ಸಿಗುತ್ತೆ. ಈ ಹಣನ ಭಾಸ್ಕರ್ ಮಗದ ಬ್ಯಾಂಕ್ನಿಂದಾನೇ ಕೊಟ್ಟಿರ್ತಾನೆ, ಆದರೆ ಅವರಿಗೆ ಗುರ್ತಿಲ್ದಂಗೆ ಕಳ್ತನ ಮಾಡಿ ಕೊಟ್ಟಿರ್ತಾನೆ. ಇದೇ ರೀತಿ ಮಗದ ಬ್ಯಾಂಕ್ನಲ್ಲಿ ಕಳ್ತನ ಮಾಡಿ ಮಾಡಿ ಕೊಡ್ತಾ ಇರ್ತಾನೆ ಮತ್ತು ಆ ಹಣ ಬಂದ ತಕ್ಷಣ ಮಗದ ಬ್ಯಾಂಕಲ್ಲಿ ಆ ಹಣನ ಇಡ್ತಾ ಇರ್ತಾನೆ. ಹೀಗೆ ಮುಂದುವರೆದಿರುತ್ತೆ ಮತ್ತು ಇದರಿಂದಾಗಿ ಭಾಸ್ಕರ್ನ ಆರ್ಥಿಕ ಮಟ್ಟ ಕೂಡ ಸುಧಾರಿಸುತ್ತೆ. ಒಂದಿನ ಏನಾಗುತ್ತೆ ಅಂದ್ರೆ ಇವ್ರ ಬ್ಯಾಂಕ್ ಮೇಲೆ ಸಿ ಬಿ ಐ ರೇಡ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಮ್ಯಾನೇಜರ್ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ಗಳು ಒಂದು ಕೇಸ್ನಲ್ಲಿ ಸಿಕ್ಕಾಕೊಳ್ತಾರೆ. ಆ ಕೇಸ್ನಲ್ಲಿ ಸಿಕ್ಕಾಕೊಂಡ ಕಾರಣ ಅವರಿಬ್ಬರನ್ನ ಪೊಲೀಸರವರು ಬಂಧಿಸಿ ಕರ್ಕೊಂಡು ಹೋಗ್ತಾರೆ. ಇದರಿಂದಾಗಿ ಭಾಸ್ಕರ್ಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆ ಸಿಗುತ್ತೆ. ಅಲ್ಲಿಂದಾನೇ ಶುರುವಾಗುತ್ತೆ ನೋಡಿ ಭಾಸ್ಕರ್ನ ಮತ್ತೊಂದು ಜೀವನದ ಶೈಲಿ. ಇತ್ತ ಆಂಟೋನಿ ಕೂಡ ಆತನ ಮಗ ಅಮೆರಿಕಾದಲ್ಲಿರ್ತಾನೆ, ಅಲ್ಲೇ ಹೋಗ್ಬಿಡ್ತಾನೆ. ಇದರಿಂದಾಗಿ ಭಾಸ್ಕರ್ ಒಂದು ದೊಡ್ಡ ಡೀಲ್ಗೆ ಕೈ ಹಾಕಲು ನಿರ್ಧಾರ ಮಾಡ್ತಾನೆ.
ಆಗ ಈ ಭಾಸ್ಕರ್ ಹರ್ಷ ಮೆಹ್ತಾನೊಂದಿಗೆ ಕೈ ಜೋಡಿಸ್ತಾನೆ. ಆಗ ಹರ್ಷ ಮೆಹ್ತಾಗೆ ಕೋಟಿ ಕೋಟಿ ಗಟ್ಟಲೆ ಹಣದಲ್ಲಿ ಈತ ಸಹಾಯ ಮಾಡ್ತಾನೆ ಮತ್ತು ಅದರ ಬದಲಿಗೆ ಈತ ಕೂಡ ಶೇರನ್ನು ಇಸ್ಕೊತಿರ್ತಾನೆ. ಹೀಗೆ ಈತ ದೊಡ್ಡ ವ್ಯಕ್ತಿ ಆಗ್ತಾನೆ ಮತ್ತು ಫುಲ್ ಹಣನ ಸಂಪಾದಿಸ್ತಾನೆ. ಕೊನೆಗೆ ಇವರಿಬ್ಬರ ನಡುವೆ ಬಿರುಕು ಬೀಳುತ್ತೆ. ಆ ಸಂದರ್ಭದಲ್ಲಿ ಹರ್ಷ ಮೆಹ್ತಾಗೆ ಈತ ಸಹಾಯ ಮಾಡಲು ನಿರಾಕರಿಸ್ತಾನೆ ಮತ್ತು ಮುಂದೆ ಎಲ್ಲ ಅಮೌಂಟನ್ನು ತೆಗೆದುಕೊಂಡು ಅಮೇರಿಕಾಗೆ ಪರಾರಿಯಾಗಿಬಿಡ್ತಾನೆ. ಮುಂದೆ ಅಮೇರಿಕಾದಲ್ಲೇ ಸೆಟ್ಲ್ ಆಗ್ತಾನೆ, ಅಮೇರಿಕಾದಲ್ಲೇ ಜೀವನ ನಡೆಸ್ತಾನೆ. ಇದಾಗಿತ್ತು Lucky Baskhar film review in Kannada.